ನಾನು ಆರಂಭದಲ್ಲಿ ಹೇಳ್ದೆ, ಇವ್ರುಗಳು ಟೀಚರ್ಸ್ಗಳ ರಾಕ್ಷಸರ ಅಂತ. ಬಹುಶಃ ರಾಕ್ಷಸರಿಗೂ ಕೆಲ ಕ್ಷಣಗಳ ಕಾಲ ಮನ ಕಲ್ಕುತ್ತೆ ಅಂತ ಕಾಣುತ್ತೆ. ಆ ಹುಡುಗ ಹಂಗ್ ಕೂಗ್ತಾ ಇರ್ಬೇಕಾದ್ರೆ, ಮಗು ಕಿರ್ಚಾಡ್ಬೇಕಾದ್ರೆ, ಅಳ್ಬೇಕಾದ್ರೆ ಇದೇನಾಗಿದೆ ಅಂದ್ರೆ ಕತ್ಲೆ ರೂಮಲ್ಲಿ ಕೂಡ ಹಾಕಿದ್ದಾನೆ, ಸರಿಯಾಗಿ ವಿಪರೀತವಾಗಿ ಹೊಡೆದಿದ್ದಾನೆ, ವಿಪರೀತವಾಗಿ. ಆ ಮಗು ಅವತ್ತು ಬದುಕ್ ಮನೆಗೆ ವಾಪಸ್ ಬಂದಿರೋದೇ ದೊಡ್ಡ ವಿಷಯ ಅಂತ ಕಾಣಿಸ್ತಾ ಇದೆ. ಇದನ್ನ ನೋಡಿ ಮನೆಗೆ ಬಂದು ಆ ಮಗು ಹಿಂಗ್ ರಿಯಾಕ್ಟ್ ಮಾಡ್ತಾ ಇದೆ, ಹಿಂಗಾಡ್ತಾ ಇದ್ದಾನೆ ಮಗ. ಅದನ್ನ ನೋಡ್ಕೊಂಡು ತಂದೆ ತಾಯಿಗಳಿಗೆ ಏನ್ ಅನ್ಸಿರ್ಬೇಡ, ಅದನ್ ಸ್ಕೂಲ ಜೈಲ ರೀ? ರೌಡಿಗಳಿಗೆ ಕಳ್ಳರಿಗೆ ಹೊಡೆದಂಗೆ ಅದಕ್ಕಿಂತಲೂ ವಿಪರೀತ ಹೊಡೆದಿದ್ರೆ ಮಗುವಿಗೆ ಏನ್ ಬದಲಾಯಿಸಕ್ ಹೋಗ್ತಾ ಇದೀರಿ ನೀವುಗಳು? ಚೆನ್ನಾಗಿರೋ ಮಗುನ ಕಾಯಿಲೆಗೆಲ್ಲ ತರಿಸ್ಬೇಕು ಅಂತನಾ, ಮಾನಸಿಕ ಅಸ್ವಸ್ಥರನ್ನಾಗಿ ಮಾಡ್ಬೇಕು ಅಂತನಾ? ಯಾವ ಧೈರ್ಯದ ಮೇಲೆ ನಿಮ್ ಸ್ಕೂಲ್ಗಳಿಗೆ ಮಕ್ಳನ್ನ ಕಳಿಸ್ತಾರೆ ಹಾಗಾದ್ರೆ ಟೀಚರ್ಸ್ಗಳು? ನೋಡಿ, ಇವನ ಹೆಸರು ವಿಜಯ್ ಕುಮಾರ್ ಅಂತ. ಈ ಲಜ್ಜೆಗೆಟ್ಟವನೇ ಶಿಕ್ಷಕ ಅಂತ ಕರೆಸ್ಕೊಳ್ತಾರದನ್ನ. ನಾವು ಕರ್ದಿದೀವಿ ಕಣ್ರಿ ಟೀಚರ್ಸ್ಗಳಿಗೆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತ ಕೈ ಮುಗ್ಸಿದ್ದಾರೆ. ಹೋಗ್ತಾ ಇದ್ದಂತೆ ಭಯದಲ್ಲಿ ಗೌರವದಿಂದ ನಮಸ್ಕಾರ ಮಾಡಿದೀವಿ. ಇವನಿಗೆ ಯಾವ ಸೀಮೆ ಇಟ್ಕೊ ಅಂದ್ರೆ ಏನ್ ಇಟ್ಕೊಂಡು ಮರ್ಯಾದೆ ಕೊಡೋಣ ಇವನಿಗೆ?